ನಿಮ್ಮ ಆಧಾರ್ ಕಾರ್ಡ್ ರದ್ದಾಗಬಾರ್ದು ಅಂದ್ರೆ ಈ ಕೂಡಲೇ ಅಪ್ಡೇಟ್ ಮಾಡಿ. ಆಧಾರ್ ಕಾರ್ಡ್ನಲ್ಲಿ ನಿಮ್ಮ ಮಾಹಿತಿ ಹತ್ತು ವರ್ಷಕ್ಕಿಂತ ಹಳೇದಾಗಿದೆಯಾ? ಆನ್ಲೈನ್ನಲ್ಲಿ ಅವಕಾಶವಿದ್ದರೂ ಇನ್ನೂ ಅಪ್ಡೇಟ್ ಮಾಡಲಿಲ್ವಾ? ಹೆಸರು ವಿಳಾಸ ತಪ್ಪಾಗಿದೆ, ಏನ್ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಿದ್ರೆ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರವು ಜನರಿಗೆ ಸಿಹಿ ಸುದ್ದಿಯನ್ನ ನೀಡಿದೆ. ಜೂನ್ ಹದಿನಾಲ್ಕರವರೆಗೆ ಡೆಡ್ಲೈನ್ ವಿಸ್ತರಣೆ ಮಾಡಿದ uidai ಆನ್ಲೈನ್ನಲ್ಲೇ ಸುಲಭವಾಗಿ ಉಚಿತವಾಗಿ ಅಪ್ಡೇಟ್ ಮಾಡಬಹುದು. ಸರ್ಕಾರದ ಯೋಜನೆಗಳ ಲಾಭ ಪಡೆಯಲು, I T returns ಮಾಡಲು, ಬ್ಯಾಂಕ್ ಖಾತೆ ತೆರೆಯಲು ಸೇರಿ ಹತ್ತಾರು ಚಟುವಟಿಕೆಗಳಿಗೆ ಆಧಾರ್ ಕಾರ್ಡ್ ಕಡ್ಡಾಯವಾಗಿದೆ. ವಿಮಾನ, ರೈಲು ಟಿಕೆಟ್ ಬುಕ್ ಮಾಡಬೇಕು ಅಂದ್ರೂ ಈಗ ಆಧಾರ್ ಕಾರ್ಡ್ ಬೇಕೇ ಬೇಕು. ಹಾಗಾಗಿ ಆಧಾರ್ ಕಾರ್ಡ್ನಲ್ಲಿ ಎಲ್ಲ ಮಾಹಿತಿ ನಿಖರವಾಗಿರಬೇಕು. ಆನ್ಲೈನ್ನಲ್ಲೇ ಉಚಿತವಾಗಿ ಅಪ್ಡೇಟ್ ಮಾಡಬಹುದು. ಹಾಗಾದ್ರೆ ಆನ್ಲೈನ್ನಲ್ಲೇ ಹೇಗೆ ಸುಲಭವಾಗಿ ಅಪ್ಡೇಟ್ ಮಾಡಬೇಕು ಎಂಬ ಪ್ರಶ್ನೆ ಕಾಡ್ತಿದ್ಯಾ? ಹಾಗಿದ್ರೆ ಇಲ್ಲಿದೆ ಸುಲಭವಾಗಿ ಅಪ್ಡೇಟ್ ಮಾಡುವ ವಿಧಾನ. My Aadhaar U I D A I dot G O V dot ಇನ್ಗೆ ತೆರಳಿ ಅಪ್ಡೇಟ್ ಆಧಾರ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ ಡಾಕ್ಯುಮೆಂಟ್ ಅಪ್ಡೇಟ್ ಸೆಲೆಕ್ಟ್ ಮಾಡಿಕೊಳ್ಳಿ. ಆಧಾರ್ ಸಂಖ್ಯೆ ನಮೂದಿಸಿ, ಕ್ಯಾಪ್ಚಾ ಕೋಡ್ ಹಾಕಿ, ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಆನಂತರ ಒ ಟಿ ಪಿಯೊಂದಿಗೆ ಲಾಗಿನ್ ಆಗಿ. ಇನ್ನು ಅಪ್ಡೇಟ್ ಮಾಡುವ ಹೆಸರು, ವಿಳಾಸ, ಜನ್ಮದಿನ ಸೇರಿ ವಿವಿಧ ಮಾಹಿತಿಯನ್ನು ಆಯ್ಕೆ ಮಾಡಿಕೊಳ್ಳಿ. ಬೇಕಾಗಿರುವ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಆ ನಂತರ ಸಬ್ಮಿಟ್ ಅಪ್ಡೇಟ್ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕೆಲವೇ ಕೆಲವು ನಿಮಿಷಗಳಲ್ಲಿ ಆನ್ಲೈನ್ ಮೂಲಕ ಆಧಾರ್ ಅಪ್ಡೇಟ್ ಮಾಡಬಹುದಾಗಿದೆ. ನಿಮ್ಮ ಕಂಪ್ಯೂಟರ್ಗಳಲ್ಲೇ ಇದನ್ನು ಮಾಡಬಹುದಾಗಿದೆ. ಕಂಪ್ಯೂಟರ್ ಇಲ್ಲದವರು ಹತ್ತಿರದ ಸೈಬರ್ ಕೆಫೆಗಳಿಗೆ ತೆರಳಿ ಅಪ್ಡೇಟ್ ಮಾಡಿಕೊಳ್ಳಬಹುದಾಗಿದೆ. ಹಾಗಾದ್ರೆ ಆಧಾರ್ ಅಪ್ಡೇಟ್ಗೆ ಏನೆಲ್ಲ ದಾಖಲೆಗಳು ಬೇಕು ಅನ್ನೋದನ್ನ ನೋಡ್ಕೊಂಡು ಬನ್ನಿ. ರೇಷನ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, ವಾಸಸ್ಥಳ ಪ್ರಮಾಣಪತ್ರ, PAN card, driving licence, passport ಸೇರಿದಂತೆ ಯಾವುದಾದ್ರೂ ಒಂದು ದಾಖಲಾತಿಯನ್ನ ನೀಡಬೇಕು. ಆಧಾರ್ ಕಾರ್ಡ್ ದೇಶದ ಪ್ರಮುಖ ಗುರುತಿನ ಚೀಟಿಯಾಗಿದ್ದು, ಇದರಲ್ಲಿ ಸಕಾಲಕ್ಕೆ ಮಾಹಿತಿ ಅಪ್ಡೇಟ್ ಆಗಬೇಕು ಎಂಬ ದೃಷ್ಟಿಯಿಂದ ಕೇಂದ್ರ ಸರ್ಕಾರವು ಉಚಿತ ಅಪ್ಡೇಟ್ಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಫೋಟೋ ಬದಲಾಗಿದ್ದರೆ, ವಿಳಾಸ ತಪ್ಪಾಗಿದ್ದರೆ, ಹೆಸರು ತಪ್ಪಾಗಿದ್ರೆ, ಬೇರೆ ಊರಿಗೆ ತೆರಳಿ ಅಲ್ಲಿಯೇ ನೆಲೆಸಿದ್ರೆ, ಅಲ್ಲಿನ ವಿಳಾಸ ಸೇರಿಸಬೇಕು ಅಂತಂದ್ರೆ ಈಗಲೇ ಅಪ್ಡೇಟ್ ಮಾಡಿಕೊಂಡ್ರೆ ಅನುಕೂಲವಾಗತ್ತೆ. ಕೇಂದ್ರ ಸರ್ಕಾರವು ಜೂನ್ ಹದಿನಾಲ್ಕರವರೆಗೆ ಮಾತ್ರ ಉಚಿತವಾಗಿ ಅಪ್ಡೇಟ್ ಮಾಡಲು ಅವಕಾಶವನ್ನ ಮಾಡಿಕೊಟ್ಟಿದೆ. ಇದಾದ ಬಳಿಕ ಶುಲ್ಕ ಪಾವತಿಸಬೇಕಾಗತ್ತೆ.
ಹಾಗೊಂದು ವೇಳೆ ನಿಖರ ಮಾಹಿತಿಯೊಂದಿಗೆ ಅಪ್ಡೇಟ್ ಮಾಡದಿದ್ರೆ ಸರ್ಕಾರವು ಆಧಾರ್ ಕಾರ್ಡನ್ನೇ ರದ್ದುಗೊಳಿಸುವ ಸಾಧ್ಯತೆ ಇರುತ್ತೆ. ಹಾಗಾಗಿ ತಡ ಮಾಡದೆ ಅಪ್ಡೇಟನ್ನು ಮಾಡಿಕೊಳ್ಳಿ. Karnataka News Beat, ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.